ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಹಿನ್ನೆಲೆ ರೈತ ದಸರಾ ಉಪ ಸಮಿತಿಯಿಂದ ಆಯೋಜನೆ ಮಾಡಲಾಗಿರುವಂತಹ ಶ್ವಾನ ಪ್ರದರ್ಶನದಲ್ಲಿ ಇದೀಗ ಜೆ ಕೆ ಮೈದಾನದಲ್ಲಿ ಶ್ವಾನಗಳು ಕಮಾಲ್ ಮಾಡ್ತವೆ. ಬಹಳ ಮುಖ್ಯವಾಗಿ ದಸರಾ ಹಿಸ್ಟ್ರಿಯಲ್ಲಿ ಇದೇ ಮೊದಲ ಬಾರಿಗೆ ಅತಿ ಹೆಚ್ಚು ಶ್ವಾನಗಳು ಈ ಬಾರಿಯ ದಸರಾ ಉಪಸ ರೈತ ದಸರಾ ಉಪಸಮಿತಿಯಲ್ಲಿ ಆಯೋಜನೆ ಮಾಡಲಾಗಿರ್ತಕ್ಕಂಥ ಶ್ವಾನ ಪ್ರದರ್ಶನದಲ್ಲಿ ಭಾಗಿಯಾಗಿರೋದು ಹಿಸ್ಟ್ರಿ. ಸುಮಾರು ಆರುನೂರ ನಲವತ್ತ ಒಂದಕ್ಕೂ ವಿವಿಧ ತಳಿಯ ಶ್ವಾನಗಳು, ಆರುನೂರ ನಲವತ್ತೊಂದು ಶ್ವಾನಗಳು ಈ ಬಾರಿಯ ದಸರಾದಲ್ಲಿ ಭಾಗಿಯಾಗಿವೆ. ನಲವತ್ತ ಎಂಟು ತಳಿಯ ಶ್ವಾನಗಳು ಈ ಬಾರಿ ಭಾಗವಹಿಸಿರುವಂಥದ್ದು. ಈ ನೋಡುವಂಥ ದೃಶ್ಯಾವಳಿಗಳು ಕೂಡ ಏನಿದೆ, ಶ್ವಾನಗಳನ್ನು ಏನು ಮಾಲೀಕರು ತಮ್ಮ ಮಕ್ಕಳಿಗಿಂತ ಅತಿ ಹೆಚ್ಚು ಪ್ರೀತಿಯಿಂದ ಬಹಳ ಮಮತೆಯಿಂದ ಸಾಕಿ ಅವುಗಳನ್ನು ಅವುಗಳಿಗೆ ಅತಿ ಹೆಚ್ಚು ಪ್ರೀತಿಯನ್ನು ಕೊಟ್ಟು ಶ್ವಾನಗಳನ್ನು ಕರ್ ತೆಗೆದುಕೊಂಡು ಬಂದಿದ್ದಾರೆ. ವರ್ಷಕ್ಕೆ ಒಮ್ಮೆ ಏನು ಜನರನ್ನ ನೋಡೋದಕ್ಕೆ ಸಿಗ್ತವೆ ಈ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ತಳಿಯ ಶ್ವಾನಗಳು. ಆ ಮೂಲಕವಾಗಿ ಬರುವಂತಹ ಜನರಿಗೂ ಕೂಡ ಕಣ್ಣಿಗೆ ಮುದ ಸಿಗುತ್ತೆ. ಪ್ರವಾಸಿಗರು ಸೇರಿದಂತೆ ಶ್ವಾನ ಮಾಲೀಕರು ಕೂಡ ಬಂದು ಇಲ್ಲಿ ಶ್ವಾನಗಳನ್ನು ಶೋಗಳಿಗೆ ನೀಡಿ ಅವುಗಳನ್ನ ಖುಷಿ ಪಡ್ತಿದ್ದಾರೆ. ನನ್ನೊಟ್ಟಿಗೆ ಶ್ವಾನ ಮಾಲೀಕರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ ಯಾವ ತಳಿಯ ಶ್ವಾನ ಇದು, ಎಲ್ಲಿಂದ ತಂದಿದ್ದಾರೆ ಅದು ಸರ್?
ಸರ್, ಇದು ಕ್ಯಾನೋಕ್ರಾಸ್, ಇದು ಬ್ಯಾಂಗ್ಳೂರಿಂದ ನಾವು ತಗೊಂಡು.
ಏನು ಸ್ಪೆಷಾಲಿಟಿ ಸರ್ ಇದು?
ಸರ್, ಒಳ್ಳೆ ಗಾರ್ಡಿಂಗ್ ಪರ್ಪಸ್ಸು, ತಿರ್ಗಾ ಮನೆಯವ್ರಿಗೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಒಳ್ಳೆ ಸ್ಮೂತ್ನೆಸ್ ಇದೆ, ಮಕ್ಕಳ ಜೊತೆ ಎಲ್ಲ ಭಾಳ ಫ್ರೆಂಡ್ಲಿಯಾಗಿ ಮನೆಯಲ್ಲೆಲ್ಲ ಓಡಾಡ್ಕೊಂಡು ಚೆನ್ನಾಗಿದೆ.
ಖುಷಿಯಾಗುತ್ತೆ.
ಓ, ಖುಷಿ ಆಗುತ್ತೆ ಸರ್. ಮನೇಲಿ ಒಂದು ಮೆಂಬರ್ ಅನ್ಕೊಂಡು ಮಡಿಕೊಂಡಿದ್ದೀವಿ.
ಮನೆಗೊಬ್ರು ಸದಸ್ಯ.
ಹಾಂ, ಹೌದು ಸರ್.
ಇದು ಇಲ್ಲಿನ ಶ್ವಾನಪ್ರಿಯರ ಮಾತು. ಮತ್ತೊಂದು ಶ್ವಾನವನ್ನ ನಾನು ತೋರಿಸ್ತೇನೆ. ಇದು ಬಹಳ ಕ್ಯೂಟ್ ಆಗಿರುವಂತಹ ಶ್ವಾನಗಳು. ತಮ್ಮ ತಮ್ಮ ಬಂದ ಬೇರೆ ತಳಿಯ ಶ್ವಾನಗಳು ಬಂದಿರುವಂತಹ ಶ್ವಾನಗಳನ್ನ ಅತಿ ಹೆಚ್ಚು ಪ್ರೀತಿಯಿಂದ ಅವು ಕೂಡ ನಮ್ಮ ಸ್ನೇಹಿತರು ಅನ್ನುವಂಥ ರೀತಿಯಲ್ಲಿ ಮುದ್ದಾಡ್ತಾ ಇದ್ದಾವೆ. ಜೊತೆಗೆ ಅವುಗಳನ್ನ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನೋಡ್ಬೋದು. ಸಾಕಷ್ಟು ಕ್ಯೂಟ್ ಆಗಿರ್ತಕ್ಕಂಥ ಪಿಕ್ಚರನ್ನ ಈ ಜೆ ಕೆ ಗ್ರೌಂಡ್ನಲ್ಲಿರ್ತಕ್ಕಂಥ ಶ್ವಾನ ಪ್ರದರ್ಶನದಲ್ಲಿ ನಾವು ನೋಡ್ಬೋದು. ಯಾಕಂದ್ರೆ ತಮ್ಮ ತಮ್ಮ ಮನೆಯ ಸದಸ್ಯರಂತೆ ಶ್ವಾನಗಳನ್ನು ಸಾಕುವ ಮೂಲಕ ಇಲ್ಲಿ ಶ್ವಾನ ಮಾಲೀಕರು ಕೂಡ ಇಲ್ಲಿ ಶ್ವಾನಗಳನ್ನು ತಂದು ಶೋ ಕೊಡುವ ಮೂಲಕವಾಗಿ ಬಹಳ ಪ್ರೀತಿ ಪಾತ್ರವಾಗಿ ಶ್ವಾನಗಳನ್ನು ಇಲ್ಲಿ ತಂದು ಇಲ್ಲಿ ಶೋಗೆ ಕೊಟ್ಟಿದ್ದಾರೆ. ಸುಮಾರು ನಲವತ್ತ ಎಂಟಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಇಲ್ಲಿ ಶ್ವಾನ ಪ್ರದರ್ಶನದಲ್ಲಿ ಭಾಗಿಯಾಗಿವೆ. ಬಹಳ ಮುಖ್ಯವಾಗಿ ಕ್ಯಾನೋಕ್ರಶ್ ಇರ್ಬೋದು, ಲ್ಯಾಬ್ರಡರ್ ಇರ್ಬೋದು, ಗೋಲ್ಡನ್ ರಿಟ್ರೀವರ್ ಇರ್ಬೋದು, ಪಿಟ್ಬುಲ್ ಇರ್ಬೋದು, pug, Rottweiler, German shepherd, Siberian husky, bulldog, Doberman, beagle ಸೇರಿದಂತೆ ನಲವತ್ತ ಎಂಟಕ್ಕೂ ಹೆಚ್ಚು ತಳಿಯ ಶ್ವಾನಗಳು ಈ ಬಾರಿಯ ದಸರಾ ರೈತ ದಸರಾ ಉಪಸಮಿತಿಯ ಶ್ವಾನ ಪ್ರದರ್ಶನದಲ್ಲಿ ಇಲ್ಲಿ ಭಾಗಿಯಾಗಿವೆ. ಆ ಒಂದು ದೃಶ್ಯಾವಳಿಗಳನ್ನು ನಾವೀಗ ನೋಡ್ಬೋದು. ಎಲ್ಲಿಂದ ಬಂದಿರೋದು ಬ್ರದರ್, ಏನು ಅನ್ಸುತ್ತೆ ಅಂತ?
ಸರ್, ನಾವು ಮೈಸೂರವರೇ, ವಿಜಯ ಫೋರ್ ಸ್ಟೇಜರ್ ಬಂದಿರೋದು. ನಾವು ವರ್ಷ ವರ್ಷ ಬರ್ತಾಯಿದ್ದು ಹಿಂಗೇನೆ.
ಇಲ್ಲ ಸರ್, ಅಮೇರಿಕನ್ ಬಲ್ಲಿ ಅಂತ ಸರ್, ಖುಷಿ ಆಗುತ್ತೆ.
ಯಾವತ್ತು ತಂದಿದ್ದೀರಾ ಡಾಗ್? ಹಾಂ, ಖುಷಿ ಆಗುತ್ತೆ.
ಹಾಂ.
ಇದು ಶ್ವಾನಪ್ರಿಯರ ಮಾತು. ಬಹಳ ಮುಖ್ಯವಾಗಿ ಸಾಕಷ್ಟು ಶ್ವಾನಗಳನ್ನು ತಂದು ಇಲ್ಲಿ ಶ್ವಾನ ಪ್ರದರ್ಶನದಲ್ಲಿ ತಮ್ಮ ತಮ್ಮ ಮಾಲೀಕರು ಇಲ್ಲಿ ಅವುಗಳನ್ನು ತಂದು ಶ್ವಾನ ಪ್ರದರ್ಶನದಲ್ಲಿ ಅವುಗಳನ್ನು ಇಟ್ಟಿದ್ದಾರೆ. ಗೋಲ್ಡನ್ ರೆಟ್ರೀವರ್ ಇರ್ಬೋದು, ವೈಟ್ ರೆಟ್ರೀವರ್ ಇರ್ಬೋದು, ಎಲ್ಲವೂ ಕೂಡ ಕಾಸ್ಟ್ಲಿಯೆಸ್ಟ್ ತಳಿಗಳು ಕೂಡ ಇಲ್ಲಿ ಶ್ವಾನ ಪ್ರದರ್ಶನದಲ್ಲಿ ಭಾಗಿಯಾಗಿರೋದು ಬಹಳ ಮುಖ್ಯ. ಬಹಳ ಅದು ಕ್ಯೂಟ್ ಆಗಿರ್ತಕ್ಕಂಥ ಶ್ವಾನವನ್ನು ನೀವೀಗ ನೋಡ್ತಾ ಇದ್ದೀರಾ. ಮಕ್ಕಳಿಗಿಂತ ಹೆಚ್ಚು ಆರೈಕೆಯನ್ನು ಮಾಡುವ ನಿಟ್ಟಿನಲ್ಲಿ ಇಲ್ಲಿ ಶ್ವಾನಗಳನ್ನು ಇಲ್ಲಿ ತಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ ಮೂಲಕವಾಗಿ ಮೈಸೂರು ವಿಶ್ವವಿಖ್ಯಾತ ನಾಡಹಬ್ಬ ದಸರಾದಲ್ಲಿ ಬಂದಿರತಕ್ಕಂಥ ಶ್ವಾನಗಳು ಕೂಡ ಈ ಬಾರಿಯ ದಸರಾದಲ್ಲಿ ಭಾಗವಹಿಸಿ ಸಾಕಷ್ಟು ಖುಷಿಯನ್ನು ಪಟ್ಟುವ ಪಡುವ ಮೂಲಕ ಎಂಜಾಯ್ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವೀಗ ನೋಡ್ಬೋದು. ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ ಮೇಡಮ್? ಯಾವ ಡಾಗ್ ತಂದಿರ?
ಮೈಸೂರಿಂದಾನೇ ಬಂದಿರೋದು.
ಏನು ಅನ್ಸುತ್ತೆ ಮೇಡಮ್, ಎಷ್ಟು ವರ್ಷದಿಂದ ಬರ್ತೀರಾ?
ಇಲ್ಲಿ ನಾನು ಆ್ಯಕ್ಚುಲಿ ಸೆವೆನ್ ಇಯರ್ಸಿಂದ ಬರ್ತಾ ಇದ್ದೀವಿ. ಇವನಿಗೆ ಫಸ್ಟ್ ಇಯರ್ ಇದು. ನಮ್ಮನೇಲಿ ಆಲ್ರೆಡಿ ತ್ರೀ ಇದೆ. ಒಂದು ಲ್ಯಾಬು, ಇನ್ನೊಂದು ರಾಟ್ ವೀಲರು, ಇದು ಲ್ಯಾಬ್, ಇದು ರಿಟ್ರೀವರ್. ಈ ಸತಿ ಫಸ್ಟ್ ವರ್ಷ ಇವನು ಬಂದಿರೋದು ಪಾರ್ಟಿಸಿಪೇಟ್ ಮಾಡೋದಕ್ಕೆ.
ಪ್ರತಿ ವರ್ಷ ಬರ್ತಾರೆ. ಈಗ ಮನೇಲೇ ಇರ್ತದೆ, ವರ್ಷ ವರ್ಷ ಡಾಗ್ ಶೋಗೆ ಬಂದಾಗ ಹೊರಗಡೆ ಸಾಕಷ್ಟು ಡಾಗ್ಗಳು ಇರ್ತದೆ, ಅವುಗಳನ್ನ ಕರ್ಕೊಂಡು ಬಂದು ಶೋ ಕೊಡಿಸೋದ್ರಿಂದ ಎಷ್ಟು ಇಷ್ಟ ಆಗುತ್ತೆ ಅಂತ.
ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಎಲ್ಲ ಬ್ರೀಡ್ಸ್ಗಳು ನೋಡಿದಾರೆ, ಫ್ರೆಂಡ್ಸ್ಗಳು ನೋಡ್ದಂಗೆ ಆಗುತ್ತಲ್ವ, ತುಂಬ ಖುಷಿ ಪಡ್ತಾರೆ. ಹೋಗಂದ್ರೆ ಸ್ವಲ್ಪ ಸಪ್ಪಗಾಗ್ತಾರೆ, ಯಾಕೆ ಪುನಃ ಅದೇ ಮನೆ ಕರ್ಕೊಂಡು ಬಂದರು ಅಂತ. ಒಟ್ನಲ್ಲಿ ಎಂಜಾಯ್ ಮಾಡ್ತಾರೆ ಒಟ್ನಲ್ಲಿ.
ಏನು ಹೆಸರು ಕಟ್ಟಿದ್ರ ಮ್ಯಾಮ್?
ಸಿಂಬಾ ಅಂತ ಅವನ ಹೆಸರು, ಸಿಂಬಾ.
ಸೀಮಾ, ಸಿಂಹ.
ಹ್ಞೂ, ಅನುಷಾ ಅಂತ.
ಓಕೆ, ತಮ್ಮ ಹೆಸರು? ಬ್ರದರ್, ಯಾವ ಬ್ರೀಡ್ನ ತಳಿ ಇದು, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವಿಲ್ಲೇ ಕುಂಬಾರಕೊಪ್ಪಲಿಂದ. ಸಿರ್ಜು ಇದು ಬ್ರೀಡು.
ಓಕೆ, ಏನು ಅನ್ಸುತ್ತೆ?
ಖುಷಿಯಾಗುತ್ತೆ ಸರ್, ಮನೇಲಿ ಒಂಥರ ಮಕ್ಕಳು ಥರ ಸಾಕ್ಬೋದು. ಸೊ ತುಂಬ ಖುಷಿಯಾಗುತ್ತೆ ಸಾಕೋಕ್ಕೆ.
ಹಾಂ, ಎಷ್ಟು ತಿಂಗಳು
ಸರ್, ಇದಕ್ಕೆ ಏಯ್ಟ್ ಮಂತ್ಸ್ ಆಗಿದೆ. ಹ್ಞೂ.
ಪಾರ್ಟಿಸಿಪೇಟ್ ಆಯ್ತಾ, ಮುಗೀತಾ?
ಇಲ್ಲ, ಇನ್ನೂ ಆಗಿಲ್ಲ. ಅಡಲ್ಟ್ ಕ್ಲಾಸ್.
ಸ್ಟ್ರೀಟ್ ಕೂತಲ್ಲ.
ಹಾಂ.
ಇದು ಶ್ವಾನ ಪ್ರದರ್ಶನದ ಅತ್ಯಂತ ಪ್ರೀತಿ ಪಾತ್ರವಾದಂಥ ಶ್ವಾನಗಳು ಇಲ್ಲಿ ಬಂದು ತಮ್ಮ ತಮ್ಮ ಮಾಲೀಕರ ಜೊತೆಗೆ ಮುದ್ದಾಗಿ ಕಾಣಿಸ್ಕೊಳ್ತಾ ಇದ್ದಾವೆ. ಆ ಮೂಲಕ ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ಬಂದಂತಹ ಪ್ರವಾಸಿಗರನ್ನ ಜೊತೆಗೆ ಶ್ವಾನ ಪ್ರಿಯರನ್ನ ಕಣ್ತುಂಬ ಶ್ವಾನಪ್ರಿಯರು ಕೂಡ ಕಣ್ತುಂಬಿಕೊಳ್ಳೋದಕ್ಕೆ ಇದೊಂದು ವೇದಿಕೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾಮನ್ ಧನು ಜೊತೆ Suresh B, Guarantee News, Mysuru.